Cycle ಬೇಕು.
ಯಾರಿಗೆ ಸರ್?
ಮಗು ಮಗಳಿಗೊಂದು ಮಗನಿಗೊಂದು.
ಓಕೆ
ಇದೇನು ಸರ್ ಪ್ರೈಸು?
ಸರ್, ಇದು ಪ್ರೈಸ್ ಬಂದ್ಬಿಟ್ಟು ಫೋರ್ಟೀನ್ ಫೈವ್ ಇದೆ ಸರ್. ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಹೋಗಿ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಮಾಡ್ಕೊಡ್ತೀನಿ ಸರ್. ಪ್ರೈಸಲ್ಲಿ ಡಿಫ್ರೆನ್ಸ್ ಆಗಲ್ಲ ನಿಮಗೆ, ಸೇಮ್ ಪ್ರೈಸೇ ಬರುತ್ತೆ, ಸ್ವಲ್ಪ ಹೈಟ್ ಬರುತ್ತೆ ನಿಮಗೆ. ಸೀಟು ಅಡ್ಜಸ್ಟೇಬಲ್ ಇದೆ.
ಫ್ರಂಟ್ ಮಾತ್ರ
ಇಲ್ಲ, ಹಾಂ, ಫ್ರಂಟ್ ಮಾತ್ರ ಸಸ್ಪೆನ್ಷನ್ ಇದೆ, ಡ್ಯೂಯಲ್ ಡಿಸ್ಕ್ ಬ್ರೇಕ್ ಬರುತ್ತೆ ನಿಮಗೆ. ಸೀಟು ಕೂಡ ಅಡ್ಜಸ್ಟ್ ಮಾಡ್ಕೊಬೋದು, ನೀವೇ ರಿಮೂವ್ ಮಾಡಿ ಅಡ್ಜಸ್ಟ್ ಮಾಡ್ಕೊಬೋದು. ಇಲ್ಲ, ಸಸ್ಪೆನ್ಷನ್ ಲಾಕ್ ಇನ್ ಲಾಕ್ಔಟ್ ಕೊಟ್ಟಿದ್ದಾರೆ ನಿಮಗೆ.
ಹ್ಞೂ ಹ್ಞೂ
ಸ ಇದು ಅಲೈ ಬಾಡಿ ಬರುತ್ತೆ ನಿಮಗೆ.
ಹ್ಞೂ ಡಿಸ್
ಮ್ಯಾಟ್ ಫಿನಿಶಿಂಗ್ ಕೊಟ್ಟಿದ್ದಾರೆ ನಿಮ್ಗೆ ಕಲರ್ಸಲ್ಲಿ.
ಹ್ಞೂ
ಇದೆಲ್ಲ ಪ್ರಿಂಟೆಡ್ ಗ್ರಾಫಿಕ್ಸ್ ಇದು.
ಹ್ಞೂ
ನಿಮಗೆ ಕಲರ್ ಶೇಡು ಕೂಡ ಆಗಲ್ಲ, ಗೀಚಿದ್ರು ಸ್ಕ್ರ್ಯಾಚ್ ಮಾಡಿದ್ರು ಕೂಡ ನಿಮಗೆ ಸ್ಕ್ರ್ಯಾಚ್ ಆಗಲ್ಲ. ಅದು ಸ್ಟಿಕ್ಕರ್ ಅಲ್ಲ, ಪ್ರಿಂಟೆಡ್ ಗ್ರಾಫಿಕ್ ಅದು. ಹೇಳಿ ಸರ್.
Cycle ಬೇಕು.
ಯಾರಿಗೆ ಸರ್?
ಮಗು ಮಗಳಿಗೊಂದು ಮಗನಿಗೊಂದು.
ಓಕೆ, ಎಷ್ಟು ವರ್ಷ ಸರ್?
ಲೆವೆನ್ ಇಯರ್ಸ್ ಮಗಳು, ಮಗ ನೈನ್ ಇಯರ್ಸು.
ಲೆವೆನ್ ಇಯರ್ಸಾ? ಹೈಟು ಸರ್? ಹೈಟ್ ಎಷ್ಟಿದ್ದಾರೆ ಸರ್?
ಹೈಟು ಒಂದು ಹಾಂ
ತ್ರೀ ಫೋರ್ ಇಂಚಸ್ ಇರ್ತಾರಾ? ತ್ರೀ ಫೋರ್ ಹೈಟ್ ತೊಗೊಳ್ಳಿ ಸರ್. ನಿಮಗೆ ಕಲ್ಸ್ಪೋರ್ಟಲ್ಲಿ ಪ್ರೀಮಿಯಂ ಮಾಡಲು, ಸಸ್ಪೆನ್ಷನ್, ಡಿಸ್ಕ್ ಬ್ರೇಕು. ನಿಮಿಷ, ನಿಮ್ಗೆ ಸಸ್ಪೆನ್ಷನ್ ಇದೆ, front front and back dual disc brake ಇದೆ, ಪ್ರೀಮಿಯಂ ಮಾಡಲು, ಲೈಟ್ ವೇಟ್ ಇದೆ, ಸ್ಟೀಲ್ ಸ್ಟೀಲ್ ಫ್ರೇಮ್ ಬರುತ್ತೆ, ಅಲೈ ರಿಮ್ ಬರುತ್ತೆ ನಿಮಗೆ. ಇದರಲ್ಲೇ ಬೇರೆ ಮಾಡಲ್ಲ ಸರ್.
ಸ್ಟ್ಯಾಂಡ್ ಹಾಕು.
ತೊಗೊಳ್ಳಿ sir. Raleigh England brand sir ಇದು, ಬೀಸ್ಟ್ ಆಫ್ ಬ್ರಿಟನ್ದು ಇಂಗ್ಲೆಂಡ್ ಬ್ರ್ಯಾಂಡು ನೋಡಿ. ಇದು ಪ್ರೀಮಿಯಂ ಮಾಡಲ್, ಟಾಪ್ ಮಾಡಲ್ ಇದು. ಅದಕ್ಕಿಂತ ಫೀಚರು ಇದು ಚೆನ್ನಾಗಿದೆ ನಿಮಗೆ. ಕಲರ್ಸ್ ಕಾಂಬಿನೇಷನ್ ಆಗಲಿ.
ಅದರಲ್ಲಿ ಬ್ಲೂ ತೋರಿಸಿ ಸರ್. ಅದು ಅದ್ಯಾವುದು ಬ್ಲೂ?
ಯಾವ್ದು ಸರ್?
ಬ್ಲೂ ಇದೆಯಲ್ಲ,
ಒಂದು ನಿಮಿಷ ಸರ್, ತೋರಿಸ್ತೆ. ಇರು ಮನೆಗೆ ಆಫ್ ಮಾಡಿ.
ಯಾಕೆ ಅದು ಇದು ಒತ್ತಿ ಎತ್ಸಕ್ಕೆ.
ನೈಂಟಿ ಒನ್ನು ಕೆ ಟಿ ಎಮ್ ಅವ್ರದ್ದು ಇದು, ನೈಂಟಿ ಒನ್ ಡ್ರ್ಯಾಗೋ ಅಂತ ಕಲರ್ ಒಂದು ನೋಡಿ ಸರ್. ಇದು ಪ್ರೀಮಿಯಂ ಮಾಡಲ್, ಟಾಪ್ ಮಾಡಲ್ ಇದನ್ನು.
ಇದೇನು ಸರ್ ಪ್ರೈಸು?
ಸರ್ ಇದು ಪ್ರೈಸ್ ಬಂದ್ಬಿಟ್ಟು ಫೋರ್ಟೀನ್ ಫೈವ್ ಇದೆ ಸರ್. ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಹೋಗಿ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಮಾಡ್ಕೊಡ್ತೀನಿ ಸರ್.
ಕರೆಕ್ಟ್ ಇದೆ.
ಓಕೆ,
ಏಳು ಮಿಂಚುಗೆ ಇನ್ನೊಂಚೂರು
ಹಾಂ, ಇನ್ನು ಸ್ವಲ್ಪ ಬೆಳೀತಾರಲ್ಲ ಸರ್, ಸ್ವಲ್ಪ ಹೈಟ್.
ಟ್ವೆಂಟಿ ಸಿಕ್ಸ್ಗೆ ಹೋಗ್ಬಿಡಿ ಬೆಸ್ಟು.
ಹಾಂ
ಬನ್ನಿ ಇವಾಗ ಮಾಡ
ಇರಲಿ ಒಂದು ನಿಮಿಷ.
ಈ ಹೈಟ್ ಓಕೆನಾ ನೋಡಿ ಸರ್.
ಹ್ಞೂ
ಪ್ರೈಸಲ್ಲಿ ಡಿಫ್ರೆನ್ಸ್ ಆಗಲ್ಲ ನಿಮಗೆ, ಸೇಮ್ ಪ್ರೈಸೇ ಬರುತ್ತೆ, ಸ್ವಲ್ಪ ಹೈಟ್ ಬರುತ್ತೆ ನಿಮಗೆ. ಸೀಟು ಅಡ್ಜಸ್ಟೇಬಲ್ ಇದೆ.
ಫ್ರಂಟ್ ಮಾತ್ರ ಸಸ್ಪೆನ್ಷನ್.
ಇಲ್ಲ, ಹಾಂ, ಫ್ರಂಟ್ ಮಾತ್ರ ಸಸ್ಪೆನ್ಷನ್ ಇದೆ, ಡ್ಯೂಯಲ್ ಡಿಸ್ಕ್ ಬ್ರೇಕ್ ಬರುತ್ತೆ ನಿಮಗೆ. ಸೀಟು ಕೂಡ ಅಡ್ಜಸ್ಟ್ ಮಾಡ್ಕೊಬೋದು, ನೀವೇ ರಿಮೂವ್ ಮಾಡಿ ಅಡ್ಜಸ್ಟ್ ಮಾಡ್ಕೊಬೋದು. ಇದು ಫೈನಲ್ ಸ್ಟೇಜ್ ಇದು. ಹಿಂಗೆ ಪ್ರೆಸ್ಸಿಂಗ್ ಮಾಡಿದ್ರೆ ಲಾಕ್ ಆಗುತ್ತೆ ನಿಮಗೆ.
ಇದರಲ್ಲಿ ಸ್ವಲ್ಪ ಬ್ಲೂ.
ಇಲ್ಲಿದೆ ಬ್ಲೂ. ಆ ಕಡೆ ಒಂದಿದೆ ನೋಡು.
ಸರ್, ಇದರಲ್ಲಿ ಬ್ಲೂ ಬರಲ್ಲ ಸರ್ ನಿಮಗೆ.
ಹಾಂ,
ಇದೇ ಥರ ಲೈಟ್ ಗ್ರೀನ್ ಬರುತ್ತೆ ಅಷ್ಟೇ. ಈ ಮಾಡಲಲ್ಲಿ ಬ್ಲೂ ಬರಲ್ಲ ನಿಮಗೆ.
ಅಲ್ಲೊಂದಿದೆಯಲ್ಲ.
ಹೀರೋ.
ಹ್ಞೂ, ಹೀರೋ.
ಹೀರೋ ಸ್ಪ್ರಿಂಟ್ ಗೇ ಗೇರ್ ಅದು.
ಹ್ಞೂ, ಗೇರ್ ಬೇಡ ಸರ್, ಮಕ್ಕಳು ಅದು ಹ್ಯಾಂಡ್ಲ್ ಮಾಡೋಕ್ಕೆ ಬರಲ್ಲ.
ಗೇರ್.
ಅವಳು ಸ್ವಲ್ಪ ಬ್ಲೂ ಇಷ್ಟಪಡ್ತಾಳೆ ಅದಕ್ಕೆ.
ಯಾವುದು ಸರ್ ಇದಾ?
ಅಲ್ಲಲ್ಲ, ಇದು ಇದು
ಸರ್ ಇದು ಬ ಇಲ್ಲ sir, twenty seven point five ಬರುತ್ತೆ ಇದು.
ಹಾಂ ಹಾಂ ಹಾಂ
ಇದಕ್ಕಿಂತ ದೊಡ್ಡದು ಬರುತ್ತೆ ನಿಮಗೆ, ಅವ್ರಿಗೆ ಆಗೋದಿಲ್ಲ. ಟ್ವೆಂಟಿ ಸಿಕ್ಸ್ ತೊಗೊಂಡ್ರೆ ಓಕೆ ಅವ್ರಿಗೆ.
ಹ್ಞೂ ಹ್ಞೂ ಇಲ್ಲಾಂದರೆ ರೆಡ್ ಹೋಗ್ಬಿಡೋಣ. ಇದೆ ತೋರಿಸು ರೆಡ್ಡು. ಅದು ಸೇಮೇನಾ?
ಇಲ್ಲ, ಸ್ವಲ್ಪ ಸ್ಟಾಕ್ ಒಳ್ಳೇದಿದು.
ಹ್ಞೂ
ಟ್ವೆಂಟಿ ಸಿಕ್ಸೇ ಸೈಜ್ ಬರುತ್ತೆ ಇದು ನಿಮಗೆ. ಇದರಲ್ಲಿ ಫ್ರಂಟ್ ಮಾತ್ರ ಡಿಸ್ಕ್ ಬ್ರೇಕ್ ಬರುತ್ತೆ, front suspension disc brake,
ಹ್ಞೂ
single disc brake ಬರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಎಕ್ಸ್ಟ್ರಾ ಫೀಚರ್ ಬೇರೆ ಕೊಟ್ಟಿದ್ದಾರೆ. ಎಲ್ಲ ಸಸ್ಪೆನ್ಷನ್ ಲಾಕ್ ಇನ್ ಲಾಕ್ಔಟ್ ಕೊಟ್ಟಿದ್ದಾರೆ ನಿಮಗೆ.
ಹ್ಞೂ ಹ್ಞೂ
ಸ ಇದು ಅಲೈ ಬಾಡಿ ಬರುತ್ತೆ ನಿಮಗೆ.
ಹ್ಞೂ
Front and back disc brake ಇದೆ.
ಹ್ಞೂ ಎರಡು ಡಿಸ್ಕ್.
ಮ್ಯಾಟ್ ಫಿನಿಶಿಂಗ್ ಕೊಟ್ಟಿದ್ದಾರೆ ನಿಮ್ಮ ಕಲರ್ಸಲ್ಲಿ.
ಹ್ಞೂ
ಇದೆಲ್ಲ ಪ್ರಿಂಟೆಡ್ ಗ್ರಾಫಿಕ್ಸ್ ಇದು.
ಹ್ಞೂ
ನಿಮಗೆ ಕಲರ್ ಶೇಡು ಕೂಡ ಆಗಲ್ಲ, ಗೀಚಿದ್ರು ಸ್ಕ್ರ್ಯಾಚ್ ಮಾಡಿದ್ರು ಕೂಡ ನಿಮಗೆ ಸ್ಕ್ರ್ಯಾಚ್ ಆಗಲ್ಲ. ಅದು ಸ್ಟಿಕ್ಕರ್ ಅಲ್ಲ, ಪ್ರಿಂಟೆಡ್ ಗ್ರಾಫಿಕ್ ಅದು.
ನೋಡಿ, ನಾವು ವಿಡಿಯೋ ನೋಡ್ಕೊಂಡೆ ಬಂದಿರೋದು, ಬೆಸ್ಟ್ ಪ್ರೈಸ್ ಮಾಡಿಕೊಡಿ.
ಓಕೆ ಸರ್, ಬೆಸ್ಟ್ ಪ್ರೈಸ್ ಮಾಡಿಕೊಡೋಣ, ನೀವು ಒಂದು ಸೆಲೆಕ್ಟ್ ಮಾಡಿ ಸರ್.
ಇವಳಿಗೆ ಹೆಂಗೆ ಮಾಡೋಣಪ್ಪ
ಹೇಳಿ ಸರ್.
ಯಶವಂತ್?
ಇರೋದು ಇವಾಗ ಬಂದಿರೋದು ಒಂದೇ ಕಲರ್ ಇರೋದು ನಿಮಗೆ.
ಇಲ್ಲಿರಲಿ, ರೆಡ್ ಇರಲಿ,
ರೆಡ್ ಬೇಡ.
ಬೇಡಲ್ವಾ?
Suncross Nitro
ಹ್ಞೂ,
ಚೆನ್ನಾಗಿ.
premium model, top model ನಿಮಗಿದೆ.
ಇದು ಅಕ್ಸೆಸರೀಸ್ ಏನೇನು?
ಸೇಮ್ ಆ್ಯಕ್ಸಸರೀಸೇ ಮಾಡಿಕೊಟ್ಬಿಡೋಣ. ಇದಕ್ಕೊಂದು ಎಕ್ಸ್ಟ್ರಾ ಲೈಟ್ ವಿತ್ ಆರೋನ ಹಾಕೊಟ್ಬಿಡೋಣ ಸರ್.
ಹ್ಞೂ,
ಇದು ಫೈನಲ್ ಬೆಸ್ಟ್ ಪ್ರೈಸ್ ಅಂದರೆ ನಿಮಗೆ ಟ್ವೆಲ್ ತೌಸಂಡ್ವರೆಗೂ ಮಾಡ್ಕೊಡ್ತೀನಿ ಸರ್ ನಿಮಗೆ, ವಿತ್ ಆ್ಯಕ್ಸಸರೀಸು.
ವಿತ್ ಆಕ್ಸೆಸರಿ.
ಅಲ್ಲ, ಅಕ್ಸೆಸರಿ ಫ್ರೀ ಅದು ವಿಡಿಯೋದಲ್ಲೇ ಹೇಳ್ತಿದ್ರು ಹೇಳು, ಅದಕ್ಕೆ ಕೇಳಿದೆ ನಾನು.
ಗೇರ್ ಇದೆ, ಶಿಮಾನೋ ಟೋರ್ನಿ ಗೇರ್ ಬರುತ್ತೆ
ಹ್ಞೂ, ಇದೇನು ಕಾಸ್ಟು?
ಸರ್. ಒಂದೊಂದು ಮಾಡಲ್ ಒಂದೊಂದು ಪ್ರೈಸ್ ಬರುತ್ತೆ. ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಇದರಲ್ಲಿ ನೈನ್ಟೀನ್ ಫೈಯಿಂದ ಇದೆ ಸರ್. ಇದೆಲ್ಲ nineteen thousand five hundred, eighteen thousand five hundred, eight five, seven five. ನಿಮಗೆ ಇದು ಅಷ್ಟೇ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಸ್ನೆಲ್ಲಲ್ಲಿ ಟ್ವೆಂಟಿ ಫೋರ್ ತೌಸಂಡ್ ಆಗುತ್ತೆ ಅದು. ಟಾಪ್ ಎಂಡ್ ಮಾಡಲಲ್ಲಿದೆ ಅದು, ಅಲಾಯ್ ಬಾಡಿ ಅದು.
ಯಾವುದು ಇದಾ? ಹ್ಞೂ,
ಇಲ್ಲ, ಇದ್ರಲ್ಲಿ ಗೇರ್
ಹಾಂ,
ಒಂದು ನಿಮಿಷ ನೋಡಿ ಸರ್, ಸೀಟು ಕೂಡ ಇನ್ನೂ ಡೌನ್ ಆಗುತ್ತೆ ನಿಮಗೆ
ಇದೇನೈತೆ ಪ್ರೈಸು?
ಸರ್. ಇದು ನಿಮಗೆ ಏಯ್ಟೀನ್ ಫೈವ್ ಆಗುತ್ತೆ ಸರ್ ನಿಮಗೆ. ಇದು ಕೆ ಟಿ ಎಮ್ ಅವ್ರದ್ದು ನೈಂಟಿ ಒನ್ ಬ್ಲ್ಯಾಕ್ ಟೈಗರ್ ಅಂತ.
ಹ್ಞೂ, ಇದರಲ್ಲಿ ಹರ್ಕ್ಯುಲಸಲ್ಲಿ ಇದು?
ಅದು ಟ್ವೆಂಟಿ ಸಿಕ್ಸ್ ಸೈಜು ಅರ್ಕ್ ಹರ್ಕ್ಯುಲಸ್ ಇದು. ಸ್ವಲ್ಪ ಸೈಡ್ ಬನ್ನಿ ಸರ್, ಒಂದು ನಿಮಿಷ ಮಾಡೋಣ. ಇದರಲ್ಲಿ ಗೇರ್ ಬಂದ್ಬಿಟ್ಟು ನಿಮಗೆ ಶಿಮಾನೋದು ಟ್ವೆಂಟಿ ಒನ್ ಸ್ಪೀಡ್ ಗೇರ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಬ್ಯಾಕ್ ಸೆವೆನ್ ಬರುತ್ತೆ, ಫ್ರಂಟ್ ತ್ರೀ ಬರುತ್ತೆ ನಿಮಗೆ.
ತ್ರೀ ಬರುತ್ತೆ. ಹ್ಞೂ ಹ್ಞೂ
ಇದು ಅಲಾಯ್ ಬಾಡಿ. ಇದು ಬೆಸ್ಟ್ ಪ್ರೈಸ್ಗೆ ಅಂದರೆ ನಿಮಗೆ ಸಿಕ್ಸ್ಟೀನ್ವರೆಗೂ ಮಾಡ್ಕೊಡ್ತೀನಿ ನಿಮಗೆ
ಹ್ಞೂ ಹಾಂ,
ಸರ್. ಗ್ಲಾಸಿ ಫಿನಿಶಿಂಗ್ ಸರ್, ಅದು ಚೆನ್ನಾಗಿದೆ, ಪ್ರೀಮಿಯಂ ಮಾಡಲ್ ಅದು ನಿಮಗೆ.
ಇದು ಮ್ಯಾಟು, ಅದು ಗ್ಲಾಸ್.
ಗ್ರೀನ್ ಆ್ಯಂಡ್ ಬ್ಲ್ಯಾಕ್ ಬರುತ್ತೆ ನಿಮ್ಗೆ, ಡಾರ್ಕ್ ಗ್ರೀನ್ ಬರುತ್ತೆ ಅದು,
ಅದರಲ್ಲಿ ಮ್ಯಾಟ್ ಅದೇ.
ಮ್ಯಾಟ್ ಬೇಡ, ಚೆನ್ನಾಗಿಲ್ಲ.
ಮ್ಯಾಟ್ ಫಿನಿಶಿಂಗ್ ಬರುತ್ತೆ ನಿಮ್ಗೆ. ಗ್ಲಾಸಿ ಫಿನಿಶಿಂಗೇ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ, ಶೈನಿಂಗ್ ಹೊಡೆಯುತ್ತೆ ಇದೆಲ್ಲ ಸರ್. ಇದೇ ಥರ ನಿಮ್ಮ ಮಕ್ಳಿಗೆ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಎಲ್ಲ gear and non gear, electrical ಎಲ್ಲ ಬೇಕು ಅಂದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸರ್.